ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಫುಲ್ ಜಾಮ್ ಆಗಿದ್ದಾರೆ, ಹೋಗ್ರಿ ಒಂದ್ ಗಂಟೆ ಬಿಟ್ಟು ಬರ್ರಿ ಹೋಗ್ರಿ.
ಓಹೋ, ಒಂದು ಟ್ರಿಪ್ಪಿಗೆ ಎಂಟುನೂರು ರೂಪಾಯಿ.
ಎಂಟ್ನೂರು ರೂಪಾಯಿ.
Welcome back to my channel.
Left side Mullayanagiri ಬೆಟ್ಟಕ್ಕೆ ಹೋಗಿದ್ದಾರೆ. ಚೆಕ್ ಪೋಸ್ಟ್ ಐತಿ. ಅಭಿಷೇಕ, ಕಾಫಿ ನಾಡು ಚಂದನ್ ಸಂಬಂಧ ನಿಂತೇನಾ? ಇಲ್ಲ ನೋಡ್ರಿ ಇಲ್ಲಿ.
A few moments later.
ನಾನು ಪುನೀತಣ್ಣ ಶಿವಣ್ಣನವರ ಅಭಿಮಾನಿ, ಬಾದಾಮಿಯಿಂದ ಬಂದಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಹೇಳಿ ನೀವು ಸರಿ.
ಕಾಫಿ ನಾಡು ಚಂದುಗೆ, ಕಾಫಿ ನಾಡು ಚಂದು ಅನ್ನಂಗೆ ಒಳ್ಳೇದಾಗ್ಲಿ.
ಪುನೀತಣ್ಣರಿಗೆ, ಪುನೀತಣ್ಣರಿಗೆ, ಶಿವಣ್ಣರಿಗೆ, ಬಾದಾಮಿಯವರಿಗೆ ಒಳ್ಳೇದಾಗ್ಲಿ.
ಜೈ ಜೈ ಇಡೀ ಕರ್ನಾಟಕ ಜನತೆಗೆ.
ನಿಮ್ಮ ಹುಡುಗಿಯರಿಗೂ ಒಳ್ಳೆ ಒಳ್ಳೇದಾಗ್ಲಿ.
ಬದಾಮಿ ಬಗ್ಗೆ ಒಂದೆರಡು ಮಾತಾಡೋಣ.
ನೋಡಿ, ಬಾ ಬಾದಾಮಿ ಅಂದ್ರೆ ನಮ್ಮ ರಾಜ್ಕುಮಾರ್ ಅಪ್ಪಾಜಿ ಅವ್ರ ಸಹ ಫಿಲ್ಮಲ್ಲಿ ಸಾಂಗ್ ಇದೆ ಹಾಡು, ಹುಟ್ಟಿದರೆ ಕನ್ನಡ ನಾಡಲ್ಲಿ.
ಏ ಬದಾಮಿ ಬಗ್ಗೆ
ಹಾಗಾಗಿ ಕೂಡ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಭಗವಂತ ನಿಮ್ಮನ್ನ ಚೆನ್ನಾಗಿ ಇಡ್ಲಿ, ನಮ್ಮನ್ನ ಆಯಸ್ಸನ್ನು ನಿಮ್ಗೆ ಕೊಡ್ಲಿ. ಯಾಕಂದ್ರೆ ನನ್ನನ್ನ ಬರೀ ಕಿಂಡಲ್ ಮಾಡೋರೇ ಜಾಸ್ತಿ ಆಗಿದ್ದಾರೆ. ನಾನು ಎಲ್ಲರನ್ನೂ ಇಷ್ಟಪಡ್ತೀನಿ. ಹಾಗಾಗಿ ನೋಡಿ, ನನ್ಗೆ ಹೆಲ್ತ್ ಸರಿ ಇಲ್ಲ, ಆದ್ರೂ ಕೂಡ ನಿಮ್ಗೆ ವಿಡಿಯೋ ಮಾಡ್ಕೊಡ್ತಿದ್ದೀನಿ. ನಿಮ್ಗೆ ಒಳ್ಳೇದಾಗ್ಲಿ.
Thank you ಅಣ್ಣ, thank you.
Sir, ಏನಾಯ್ತು? ಮುಳ್ಳಯ್ಯನಗಿರಿ ಬಿಡಲ್ಲ?
ಫುಲ್ ಜಾಮ್ ಆಗಿದ್ದಾರೆ, ಹೋಗ್ರಿ ಒಂದ್ ಗಂಟೆ ಬಿಟ್ಟು ಬರ್ರಿ ಹೋಗ್ರಿ.
ಓಹೋ, ಮುಳ್ಳಯ್ಯನಗಿರಿಗೆ ಬಿಡವಲ್ರು ನೋಡ್ಬೋದು. ಏನೋ ಜಾಮ್ ಆಗಿದೆ ಅಂತ. ಎಲ್ಲಿ ಹೋದ್ರಪ್ಪ ನಮ್ಮ ಹುಡುಗರು? ಇಲ್ಲಿ ನೋಡ್ರಿ, ಬಿಡವಲ್ರಪ್ಪ ಅಲ್ಲೇ. ಅದು ಏನೋ ಫುಲ್ ಜಾಮ್ ಐತಂತ,
ಅಣ್ಣ, ಅವ್ರು ಪೊಲೀಸರು ಎದಕ್ಕೆ ಹಿಡಿದ್ರ ಅಣ್ಣ?
ಮ್ಯಾಗ ಜಾಮ್ ಐತಂತ.
ನಾವ್ ಅಲ್ಲೇ ಮ್ಯಾಗ
ನಾವು ಅಲ್ಲೇ ಮ್ಯಾಗ ಹೋಗ್ಬೇಕು. ಇದು ಬಾಬಾ ಬುಡನ್ಗಿರಿ ಇಡಾಮ್ ದತ್ತಾತ್ರೇಯ ಪೀಠ ಮಾಣಿಕ್ಯಧರ ಅದು ಇದು.
ಅಲ್ಲಿ ಜಾಮ್ ಐತಿ, ಅದಕ್ಕೆ ಬಿಡಲ್ರಣ್ಣ.
ಹಾಂ,
ವೀಕೆಂಡ್ ಕರೆ ಬರ್ಬೇಡ ನೋಡ.
ನಾವು ಪ್ರತಿ ಸಲ ಬಂದಾಗೂ ನೋಡಿ ಈ ಪ್ಲೇಸ್ ಮಿಸ್ ಮಾಡ್ಕೊಂಡು ಹೋಗ್ತೀನಪ್ಪ. ಈ ಸಲ ಇಷ್ಟು ಲೇಟಾಗಿ ಬಂದ್ರೂ ಬಿಡ್ತಾರಂತ ಇದನ್ನು ಮಾಡಿದ್ದೆ.
ವೀಕೆಂಡ್ದಾಗ Chikkamagaluru ಬೆಂಗಳೂರು ಅಲ್ಲೇ ಇರತ್ತ ಅಂದಿದ್ದೆ.
ಅಲ್ಲ, ಒಂದು ಕೆಲಸ ಮಾಡೋಣ ನಾವು, ಹೊಳ್ಳಿ ಇವನ್ನೆಲ್ಲ ಮುಗಿಸ್ಕೊಂಡು ಇದೇ ದಾರಿಗೆ ಬರ್ಬೇಕು, ಅವಾಗ ಹೋಗಕ್ಕೆ ಬರುತ್ತಾ. ಲಕ್ ಲಕ್ ಇದ್ರೆ ಹಾಂ. ಅಲ್ಲ, ಮಧ್ಯಾಹ್ನ ಸಂಜೆ ಇದೇ ದಾರಿಗೆ ಬರ್ತೀವಿ ನಾವು.
ಹಂಗಂದ್ರ ನಡಿತೈತಿ.
ಇನ್ನು ನೆಟ್ವರ್ಕ್ ಐತನ? ಮ್ಯಾಪ್ ಹಾಕ್ರಿ. ಇದು ಚಿಕ್ಕಮಂಗ್ಳೂರಿಂದ ಮುಳ್ಳಯ್ಯನಗಿರಿ ದಾಟಿ ಇನಾಮ್ ದತ್ತಾತ್ರೇಯ ಪೀಠ ಕಡೆ ಬರೋ ದಾರಿ ಇದೆ. ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ನಮಗೆ ಬಿಡಲಿಲ್ಲ, ಅಲ್ಲೇ ಟ್ರಾಫಿಕ್ ಇರೋ ಸಂಬಂಧ. ಇದು ಅಲ್ಲೇ ಲೆಫ್ಟ್ ತೊಗೊಂಡ್ರೆ ಇನಾಮ್ ದತ್ತಾತ್ರೇಯ ಪೀಠ, ಬಾಬಾ ಬುಡನ್ಗಿರಿ, ಜರಿ ಫಾಲ್ಸ್, ಹೊನ್ನಮ್ಮನಹಳ್ಳ ಫಾಲ್ಸ್ ಮತ್ತು ಮಾಣಿಕ್ಯಧಾರೆ ಫಾಲ್ಸ್ ಆ ದಾರಿ ಇದೆ. ನೀವು ನೋಡ್ಬೋದು ಇದನ್ನು. ಇಂಥ ರೋಡ್ ಒಳಗೆ ಬೈಕ್ ತೊಗೊಂಡು ಹೊಂಟ್ರ ಎಷ್ಟು ಮನ್ ಅನ್ನಾವತ ಮಸ್ತ್ ಅನ್ಸುತ್ತಂದ್ರೆ ಅದು ಎಕ್ಸ್ಪೀರಿಯನ್ಸ್ ಮಾಡೋರಿಗೆ ಗೊತ್ತಾ. ಬರ್ರಿ ಒಮ್ಮೆ, ಏನು ಮಾಡ್ತೀರಿ ಮನ್ಯಾಗ ಕುಂತು, ಸುಟಿ ಗಿಟಿ ಇದ್ದಾಗ ಬರ್ರಿ, ಅಡ್ಡಾಡ್ರಿ, ತಿರುಗಾಡ್ರಿ. ಅಲ್ಲಿ ನೋಡ್ರಿ, ನಾವು ಅಲ್ಲಿ ಗುಡ್ಡದ ಮ್ಯಾಲೆ ಹೋಕ್ಕಿವಿ, ಅಲ್ಲಿ ಮ್ಯಾಲೆ ಕಾಣುತ್ತಲ್ಲ ಅಲ್ಲಿ ಹೋಕ್ಕಿವಿ. ಜಡ್ ಪಾಯಿಂಟ್ ಏನೋ ಅಂತಾರಂತ ಅದಕ್ಕೆ. ಬರ್ರಿ, ಇಲ್ಲಿ ಮಂದಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ವ್ಯೂ ಪಾಯಿಂಟಿಗೆ ನಿಂತು ಬಿಟ್ಟಾರ. ಬರ್ರಿ ನೋಡ್ರಿ, ಇದು ನಾವು ಇಲ್ಲಿಗೆ ಹೊನ್ನಮ್ಮನಹಳ್ಳ ಫಾಲ್ಸ್ ಅಂತಂದಿದೆ. ಆ್ಯಕ್ಚುಲಿ ರೋಡ್ ಸೈಡ್ ಬೀಳುತ್ತಾ, ಪಾರ್ಕಿಂಗ್ ಅಷ್ಟೇನಿಲ್ಲ ಇಲ್ಲಿ, ನೋಡ್ಕೊಂಡು ಹೋಗ್ಬೋದು. ಗಾಡಿ ಸ್ವಲ್ಪ ಹಚ್ಚಿ ಸೈಡಿಗೆ ನೋಡ್ರಿ ಹಿಂಗೈತಿ. ಮಹೀಂದ್ರ ಕಮಾಂಡರ್ ಜೀಪ್ ಜರಿ ಫಾಲ್ಸಿಗೆ ಹೋಗ್ಬೇಕಂದ್ರ ಬಾಡಿಗೆ ಹೋಗ್ಬೇಕು. ಒಂದು ಟ್ರಿಪ್ಪಿಗೆ ಎಂಟ್ನೂರು ರೂಪಾಯಿ.
ಎಂಟ್ನೂರು ರೂಪಾಯಿ ನೋಡಿ.
ನಾವು ಒಂದು ಜೀಪ್ ಹೈಯರ್ ಮಾಡೀವಿ.
ಸುಮ್ ನೋಡ್ಬೇಡಿ ಏನ್ರ ಮಾತ. ಅವ ಹೆಂಗ್ ನೋಡತ್ತ ನೋಡ.
ಪೀಸ್.
ಫೋನಿಗೆ.
ನೋಡ್ರಿ, ಇದು ದತ್ತಾತ್ರೇಯ ಪೀಠ ಮತ್ತು ಬಾಬಾ ಬುಡನ್ಗಿರಿ ಏನಂತಾರಲ್ಲ, ಇಲ್ಲೊಬ್ರು ಪೊಲೀಸ್ ಅಧಿಕಾರಿನ ಕೇಳಿದ್ವಿ, ಏನಿದು ಸ್ಟೋರಿ ಅಂತಂದು. ಅವ್ರು ಹೇಳಾಕತ್ತಿದ್ರು ನಮಗೆ. ಇಲ್ಲಿ ಬಾಬಾ ಬುಡನ್ ಅನ್ನೋರು ಮುಸ್ಲಿಮು, ದತ್ತಾತ್ರೇಯ ಅನ್ನೋರು ಹಿಂದೂ, ಇಬ್ಬರು ಬಂದು ನೆಲೆಸ್ಯಾರಂತಿಲ್ಲಿ ಪರ್ವತದ ಮೇಲೆ, ಇದು ಗುಡ್ಡದ ಮೇಲೆ. ಅದಕ್ಕೆ ಇದನ್ನ ಎರಡು ದತ್ತಾತ್ರೇಯ ಪೀಠನೂ ಅಂತಾರೆ, ಬಾಬಾ ಬುಡನ್ಗಿರಿನೂ ಅಂತಾರೆ. ಇನ್ನೊಂದು ಅವ್ರು ಹೇಳಿದರು ಇಂಟ್ರೆಸ್ಟಿಂಗ್ ಏನಂದ್ರೆ, ಇಲ್ಲಿ ಇದು ಕಾಂಟ್ರವರ್ಸಿ ಐತಂತ ಇಲ್ಲಿ. ಹಿಂದೂಗಳು ದೇವಸ್ಥಾನ ಐತಿ ದತ್ತಾತ್ರೇಯ ಪೀಠ ಅನ್ನೋದು, ಆಮೇಲೆ ಅವರು ಇಲ್ಲ ಇದು ಬಾಬಾ ಅವ್ರದ್ದು ಇದು ದರ್ಗಾ ಅಂತಂದು. ಇದಕ್ಕೆ ದರ್ಗಾನೂ ಐತಿ ಅಲ್ಲಿ ಒಳಗೆ. ನೀವು ಒಳಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತಾ, ಇಲ್ಲಿ ಒಳಗೆ ದರ್ಗಾನೂ ಐತಿ, ಆಮೇಲೆ ಗುಡಿನೂ ಐತಿ. ಎರಡೂ ಅಲೋ ಮಾಡ್ತಾರೆ, ಕಾಯಿನೂ ಹೊಡಿತಾರ, ಈಚ ಕಡೆ ದರ್ಗಾನೂ ಐತಿ. ಸೊ ಅದೇನಂದ್ರೆ ಅವ್ರು ಹೇಳತ್ತಿದ್ರು ನಮ್ಗೆ ಪೊಲೀಸರು, ಇದು ಸುಪ್ರೀಂ ಕೋರ್ಟ್ ಒಳಗೆ ಕೇಸ್ ಐತಂತ ಇದು. ಇದು ಹಿಂದೂ ಮುಸ್ಲಿಮ್ದು ದೇವ್ರ ಸಂಬಂಧ. ಸೊ ಇನ್ನೂ ಕೇಸ್ ನಡ್ಯಾಕತೈತಂತದು, ಸುಪ್ರೀಂ ಕೋರ್ಟ್ ಒಳಗೆ ಐತಂತ. ಸೊ ಏನೇ ಇರಲಿ, ಯಾವುದೇ ದೇವರಾಗಲಿ, ಅದು ಯಾ ಇಬ್ಬರು ಮುಸ್ಲಿಂ ಬಾಂಧವರು ಹೋಗ್ತಾರೆ, ಆಮೇಲೆ ಹಿಂದೂ ಬಾಂಧವರು ಹೋಗ್ತಾರೆ. ಇಬ್ಬರು ಕೂಡ ಅವ್ರವ್ರು ಏನೈತೆ ನೋಡೋದು ವರ್ಷಿಪಿಂಗ್ ಸ್ಟೈಲ್ ಅದು ಮಾಡ್ತಾರೆ, ಬರ್ತಾರೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇನ್ನೊಂದು ಸ್ಟೋರಿ ಏನಂದ್ರೆ, ಇಲ್ಲಿ ಬಾಬಾ ಬುಡನವರು ಫಸ್ಟ್ ಟೈಮ್ ಇಂಡಿಯಾಕ್ಕೆ ಕಾಫಿ ಅನ್ನು ಇಂಟ್ರೊಡ್ಯೂಸ್ ಮಾಡಿದವರು. ಅದು ಹೆಂಗಂದ್ರೆ, ಅವರು ಯೆಮನ್ ದೇಶದಿಂದ, ಯು ಎ ಇ ಅನ್ಸುತ್ತೆ, ಅಲ್ಲಿಂದ ಏಳು ರಾವ್ ಕಾಫಿ ಬೀಜ ತಂದಿದ್ರಂತ. ಅದನ್ನು ಇಲ್ಲೇ ಅವರು ಪ್ಲ್ಯಾಂಟೇಷನ್ ಮಾಡಿದ್ರಂತ. ಸೊ ಹೆನ್ಸ್ ಅದು ಚಿಕ್ಕಮಗಳೂರು ಕಾಫಿ ಬೆಳ್ಯಾಕೆ ಚಾಲೂ ಮಾಡಿದ್ರಂತ. ಅದು ಕಾಫಿ ನಾಡು ಆಗಿ ಬೆಳೀತಂತ ಮುಂದೆ. ಸೊ ಇವು ಕಾಫಿ ಅದು ಇಂಟ್ರೊಡ್ಯೂಸ್ ಮಾಡಿದವ್ರು ಇವರೇ ಫಸ್ಟ್, ಬಾಬಾ ಬುಡನವರು. ನಮಸ್ತೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ನಿನ್ನೆ ಚಿಕ್ಕಮಗಳೂರು ಕಡೆ ಎಲ್ಲ ನೋಡ್ಕೊಂಡು ಮತ್ತೆ ಹೊಳ್ಳಿ ರಾತ್ರಿ ನೈಟ್ ರೆಸಾರ್ಟಿಗೆ ಹೋಗುತ್ತಲೇ ಭಾಳ ಲೇಟ್ ಆಗ್ಬಿಡ್ತು. ರಾತ್ರಿ ಮಳೆನೂ ಹತ್ತಿತ್ತು ಮತ್ತು ಆ್ಯಸ್ ಯೂಶುವಲ್. ಸೊ ಮುಂಜಾನೆ ಲೇಟಾಗಿ ಎದ್ವಿ. ಲೇಟಾಗಿ ಎದ್ದು ಹಿರೇಕೊಳ ಲೇಕ್ ನೋಡಕ್ಕಂತ ಬಂದ್ವಿ. ಹಿರೇಕೊಳ ಲೇಕ್ ಯಾಕೆ ಇನ್ನು ಮಳೆಗಾಲ ಮುಗಿದು ಬಿದ್ರೂ ಅಷ್ಟು ನೀರು ಇದ್ದಿಲ್ಲ. ತೋರಿಸ್ತೀನಿ ನಿಮ್ಗೆ ಅದನ್ನು ಫೋಟೋ. ಆಮೇಲೆ ಹಿರೇಕೊಳ ಲೇಕ್ ಮುಗಿಸಿ ಮುಳ್ಳಯ್ಯನಗಿರಿ ಬೆಟ್ಟ ಹೋಗ್ಬೇಕಂತ ಮಾಡೀವಿ. ನಿನ್ನೆ ಮುಳ್ಳಯ್ಯನಗಿರಿ ಬೆಟ್ಟ ಪೊಲೀಸರು ಬಿಡಲಿಲ್ಲ ನಮಗೆ, ಟ್ರಾಫಿಕ್ ಐತೆ ಅಂತಂದು. ನೋಡ್ರಿ, ನಾವು ಮುಳ್ಳಯ್ಯನಗಿರಿ ಬೆಟ್ಟ ಹತ್ತಾಕತ್ತೀವಿ. ಪೊಲೀಸರು ಫೈನಲಿ ಬಿಟ್ರು ನಮ್ಮನ್ನು. ಇವತ್ತು ನ್ಯೂಸ್ ಒಳಗೆ ಬಂದಿತ್ತು, ಮುಳ್ಳಯ್ಯನಗಿರಿ ಬೆಟ್ಟ ಕ್ಲೋಸ್ ಐತಿ, ಎತ್ತಿನ ಭುಜ ಕ್ಲೋಸ್ ಐತಿ ಅಂತಂದು. ಬಟ್ ಇಲ್ಲಿ ಬಂದು ನೋಡಿದ್ವಿ, ಪೊಲೀಸರ ಗಾಡಿ ನಿಂತಿದ್ದು. ಬಟ್ ಎದಕ್ಕೆ ನಿಂತಿದ್ದು ಗೊತ್ತಿಲ್ಲ, ನಮ್ಮನ್ನೇನು ಕ್ವಶನ್ ಮಾಡಲಿಲ್ಲ ಅವರು. ಸೊ ನಾವು ಅವ್ರಿಗೇನು ಮಾತಾಡ್ಸೋಕೆ ಹೋಗಲಿಲ್ಲ, ಸುಮ್ಮ ಮ್ಯಾಲೆ ಹತ್ತಾಕತ್ತೀವಿ.
ನಾನು ನಿಜ ಹೇಳ್ಬೇಕಂದ್ರೆ ಒಂದು ಎಂಟು ಸಲ ಬಂದೀನಿ ಚಿಕ್ಕಮಗಳೂರಿಗೆ. ಪ್ರತಿ ಸಲನೂ ಇಲ್ಲಿ ಹೆವಿ ಮಳೆಯಾಗಿ ಲ್ಯಾಂಡ್ ಸ್ಲೈಡರ್ ಹಾಕಿತ್ತು, ಇಲ್ಲಿ ಏನಾರ ಟ್ರಾಫಿಕರ ಹಾಕಿತ್ತು, ಏನಾರ ಒಂದು ಕಾರಣದಿಂದ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೊಕ್ಕೆ ಆಗ್ತಿದ್ದೇ ಇಲ್ಲ. ನಾ ಎಂಟು ಸಲದಾಗ ಫಸ್ಟ್ ಟೈಮ್ ಏನು ಬಂದೀನಿ ಚಿಕ್ಕಮಗಳೂರಿಗೆ, ಅವಾಗ ಹೋಗಿನಿ ನಾ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ. ಆಮೇಲೆ ಒಟ್ಟ ಹೋಗಿದ್ದೇ ಇಲ್ಲ. ನಿನ್ನೆನೂ ಹೋಗ್ಬೋದು ಅಂದ್ಕೊಂಡಿದ್ದೆ, ಬಟ್ ಪೊಲೀಸ್ ಬಿಡಲಿಲ್ಲ. ಇವತ್ತು ನೋಡ್ರಿ, ಇವತ್ತು ಸಿಕ್ತ ಚಾನ್ಸ್, ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೊಂಟೀವಿ ನೋಡ್ರಿ. ಶ್ರೀ ಮೇಲು ಗದ್ದಿಗೆ ಮುಳ್ಳಪ್ಪ ಸ್ವಾಮಿ ಮಠ ಅಂತ ಬರ್ತೈತಿ. ನಮಸ್ಕಾರ ಎಲ್ಲರಿಗೂ. Thank you thank you so much for watching this video. Please do like, comment and subscribe. ಏನೋ ಸಜೆಷನ್ ಇದ್ದರೂ ಕೊಡ್ರಿ, ಇಂಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರ್ರಿ. ಬೇರೆ ಬೇರೆ ಜಾಗಕ್ಕೆ ಹೋಗಿದ್ದೆಲ್ಲ ವೀಡಿಯೋಸ್ ನಿಮ್ಮ ಮುಂದೆ ತರ್ತೀನಿ. ಚಲೋ ಚಲೋ ಪ್ಲೇಸ್ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. Thank you all.